ಸರಿ, ಎಷ್ಟು ಜನ ಬಂದಾರ ಸ್ಟಾರ್ಟ್ ಮಾಡಿಬಿಡೋಣ. ಟೈಮ್ ಆಯಿತು, 9:13 ಆಯಿತು. ಕಿಟಕಿ ತೆಗೀರಿ ಫಸ್ಟ್. ಸೊ ಭಾರತದ ಪ್ರಾಕೃತಿಕ ವಿಭಾಗಗಳು, ಸರಿನಾ? ಸೊ ಭಾರತದ ಪ್ರಾಕೃತಿಕ ವಿಭಾಗಗಳು ಅಂತಕ್ಕಂತಹ ಭೂಗೋಳಶಾಸ್ತ್ರದ ಒಂದನೇ ಅಧ್ಯಾಯ, ಹೌದೇನಿಲ್ಲ? ಸೊ ನಿಮಗೆ ಈಗಾಗಲೇ ಭಾರತದ ಪ್ರಾಕೃತಿಕ ವಿಭಾಗಗಳಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ಮಾಹಿತಿಯನ್ನ ಹಿಂದಿನ ತರಗತಿಯಲ್ಲಿ ತಾವೆಲ್ಲರೂ ತಿಳ್ಕೊಂಡಿದ್ದೀರಿ, ಹೌದೇನಿಲ್ಲ? ಸೊ ಇವತ್ತಿನ ತರಗತಿಯಲ್ಲಿ ನಾವು ಭಾರತದ ಕರಾವಳಿ ತೀರ ಪ್ರದೇಶ, ಪರ್ಯಾಯ ಪ್ರಸ್ಥಭೂಮಿ, ಆಮೇಲೆ ಉತ್ತರದ ಮೈದಾನಗಳು, ಉತ್ತರದ ಪರ್ವತಗಳು, ಇವೇನಪ್ಪಾ ಅಂತಂದ್ರೆ ಭಾರತದ ಪ್ರಮುಖ ಏನಪ್ಪಾ ಅಂತಂದ್ರೆ ಪ್ರಾಕೃತಿಕ ವಿಭಾಗಗಳು ಅಂತಂದು ಹೇಳ್ತೀವಿ, ಹೌದಾ? ಸೊ ಅದಕ್ಕಿಂತ ಪೂರ್ವದಲ್ಲಿ ನಾವು ಒಂದ್ ಕಡೆ ಏನ್ ಮಾಡೋಣಪ್ಪ ಅಂತಂದು ಹೇಳಿದ್ರೆ, ಇಲ್ಲಿ ಭಾರತದ ಪ್ರಾಕೃತಿಕ ವಿಭಾಗಗಳು ಅಂತ ನಾವು ಇಲ್ಲಿ ಬರ್ಕೊಳ್ಳೋಣ. ಪ್ರಾಕೃತಿಕ ವಿಭಾಗಗಳು ಯಾವ್ದಿದು? ಪ್ರಾಕೃತಿಕ ವಿಭಾಗಗಳು. ಸೊ ಒಂದನೇದು ಏನು? ಒಂದನೇದೇನು?
ಉತ್ತರ
ಉತ್ತರದ
ಪರ್ವತಗಳು. ಉತ್ತರದ
ಉತ್ತರದ
ಪರ್ವತಗಳು.
ಉತ್ತರದ ಪರ್ವತ. ಎರಡನೇದು ಉತ್ತರದ ಮೈದಾನ.
ಉತ್ತರದ ಮೈದಾನ.
ಮೂರನೇದು
ಪರ್ಯಾಯ
ಪರ್ಯಾಯ ಪ್ರಸ್ಥಭೂಮಿ.
ತಗ್ಗು ಮೈದಾನ.
ನಾಲ್ಕನೇದು
ಕರಾವಳಿ
ಕರಾವಳಿ,
ಮೈದಾನ.
ಎಸ್, ಕರಾವಳಿ ಮೈದಾನ ಅಥವಾ ಕರಾವಳಿ ತೀರ ಪ್ರದೇಶ. ಇವೇನಪ್ಪಾ ಅಂತಂದ್ರ ಭಾರತದ ಪ್ರಾಕೃತಿಕ ವಿಭಾಗಗಳು ಅಂತ ಹೇಳ್ತೀವಿ, ಹೌದೇನಿಲ್ಲ? ಭಾರತದ ಪ್ರಾಕೃತಿಕ ವಿಭಾಗಗಳು ಯಾವ್ಯಾವ? ಉತ್ತರದ ಪರ್ವತಗಳು, ಆಮೇಲೆ ಉತ್ತರದ ಮೈದಾನ, ಪರ್ಯಾಯ ಪ್ರಸ್ಥಭೂಮಿ, ಆಮೇಲೆ ಕರಾವಳಿ ಮೈದಾನ, ತೀರ ಪ್ರದೇಶ. ನಾವು ಒಂದು ಸ್ವಲ್ಪ ಹಿಂದೆ ಹೋಗೋಣ. ಏನಪ್ಪಾ ಅಂತಂದ್ರೆ ನಿನ್ನೆ ತರಗತಿಯೊಳಗೆ ತಿಳ್ಕೊಂಡಿದ್ವಿ. ಸೊ ಭಾರತದೊಳಗೆ ಎಷ್ಟು ರಾಜ್ಯಗಳದಾವ ತಿಳಿದೀವಿ? 28 ರಾಜ್ಯಗಳದಾವ. ಎಷ್ಟು ರಾಜ್ಯಗಳದಾವ? 28. ಮತ್ತೆ 8 ಕೇಂದ್ರಾಡಳಿತ ಪ್ರದೇಶ, ಹೌದೇನಿಲ್ಲ? ಸರಿ. ಸೊ 28 ರಾಜ್ಯಗಳು, 8 ಕೇಂದ್ರಾಡಳಿತ ಪ್ರದೇಶಗಳು. ಸೊ ಭಾರತ ನೋಡ್ರಿ, ಪ್ರಪಂಚದ ಭೂಪಟದಲ್ಲಿ ಸೊ ಭಾರತ ಉತ್ತರ ಗೋಳಾರ್ಧದ ಪೂರ್ವ ಭಾಗದಲ್ಲಿದೆ, ಹೌದೇನಿಲ್ಲ? ಉತ್ತರ ಗೋಳಾರ್ಧದ ಉತ್ತರ ಗೋಳಾರ್ಧದ ಪೂರ್ವ ಗೋಳಾರ್ಧದೊಳಗೈತಿ. ಯಾವ ಗೋಳಾರ್ಧದೊಳಗ? ಪೂರ್ವ ಗೋಳಾರ್ಧ, ಹೌದೇನಿಲ್ಲ? ಸೊ ಪ್ರಪಂಚದ ನಾವು ಭೂಪಟವನ್ನು ನೋಡಿದ್ಯಾ ಅಂತಂದ್ರೆ, ಸೊ ಭಾರತ ಪ್ರಪಂಚದ ಒಂದು ಯಾವ ಭಾಗದೊಳಗೈತಿ ಅಂತ ಹೇಳಿದ್ರ ಯಾರ್ದು? ಉತ್ತರ ಗೋಳಾರ್ಧದೊಳಗೈತಿ. ಉತ್ತರ ಗೋಳಾರ್ಧದ ಪೂರ್ವ ಗೋಳಾರ್ಧದ, ಉತ್ತರ ಗೋಳಾರ್ಧದ ಪೂರ್ವ. ಸೊ ನಾವೀಗ ಭೂಮಿಯ ಬಗ್ಗೆ ಒಂದ್ ಸ್ವಲ್ಪ ತಿಳ್ಕೊಂಡಿದೀವಿ ಈಗಾಗಲೇ. 6ನೇ ತರಗತಿ ಕ್ಲಾಸ್ ಒಳಗ ಭೂಮಿ ಏನೊಂದು ಜಿಆರ್ ಆಕಾರದೊಳಗ ಇದಿಲ್ಲ ಅಂತ ನಾವು ತಿಳ್ಕೊಂಡಿದ್ದೀವಿ. ಸೊ ನಾವ್ ಏನ್ ಮಾಡಿದೀವಪ್ಪ ಅಂದ್ರೆ ಭೂಮಿಯನ್ನ ಹಿಂಗ ಎರಡು ಭಾಗ ಮಾಡ್ಕೊಂಡಿವಿ, ಸಮಭಾಜಕ ವೃತ್ತ ಪ್ರದೇಶ ಅಂತ ಹೇಳ್ತೀವಿ ನಾವು ಅದನ್ನ, ಹೌದೇನಿಲ್ಲ? ಸೊ ನಾವು ಮ್ಯಾಗಿಂದನ ಉತ್ತರ ಧ್ರುವ ಅಂತ ಕರಿತೀವಿ, ಕೆಳಗಿಂದ ದಕ್ಷಿಣ ಧ್ರುವ ಅಂತ ಕರೆದಿದ್ದೀವಿ, ಹೌದೇನಿಲ್ಲ? ಸೊ ಈ ಕಡೆ ನಮ್ದ ನಾವ್ ಈ ಕಡೆ ಇಲ್ಲಿ ನಮ್ಮ ಈ ಕಡೆ ಭಾಗದೊಳಗ ಬರ್ತೈತಿ, ಈ ಕಡೆ ಪೂರ್ವ ಆತದಿಲ್ಲ, ಈ ಕಡೆ ಪೂರ್ವ. ಹಾಗಾಗಿ ಈ ಕಡೆ ಮ್ಯಾಗಿಂದ ಉತ್ತರ, ಈ ಕಡೆ ಭಾಗಿಂದ ಪೂರ್ವ. ಹಾಗಾಗಿ ಉತ್ತರ ಗೋಳಾರ್ಧದ ಪೂರ್ವ ಭಾಗದೊಳಗ ಭಾರತ ಕಂಡು ಬರ್ತದ ಅಂತ ಹೇಳ್ತೀವಿ. ಜೊತೆಗೆ ಏಷ್ಯಾ ಖಂಡವು ಕೂಡ ಉತ್ತರ ಗೋಳಾರ್ಧದೊಳಗ ಬರ್ತದೆ, ಹೌದೇನಿಲ್ಲ? ನಮ್ಮ ಖಂಡ ಏಷ್ಯಾ ಖಂಡ, ಹೌದಾ? ಸೊ ನೋಡ್ರಿ ಇಲ್ಲಿ ಏನು ಬರ್ತದೆ ನೋಡ್ರಿ, ಇಲ್ಲಿ ನೋಡ್ರಿ. ಸೊ ಈ ಕಡೆ ಒಂದ್ ಸ್ವಲ್ಪ ನಾ ಮ್ಯಾಪ್ ಹಾಕ್ತೀನಿ, ಈ ಕಡೆ ಹಂಗೆ ದಿಕ್ಕುಗಳನ್ನು ಗುರುತಿಸ್ಕೊಳ್ಳೋಣ, ಹೌದಾ? ಇಲ್ಲಿ ಯಾವ್ದು ಬರ್ತೈತಿ? ಪಶ್ಚಿಮ, ಇಲ್ಲಿ ಪೂರ್ವ, ಇಲ್ಲಿ ಇಲ್ಲಿ. ಸೊ ಮತ್ತೆ ನಾವೇನ್ ಮಾಡ್ಕೊಳ್ಳೋಣಪ್ಪ ಅಂತಂದ್ರೆ ಸಬ್ ದಿಕ್ಕುಗಳನ್ನು ನೋಡ್ಕೊಳ್ಳೋಣ. ಸೊ ಇಲ್ಲಿ ಈಶಾನ್ಯ, ಇಲ್ಲಿ ಆಗ್ನೇಯ, ಇಲ್ಲಿ ನೈಋತ್ಯ, ಇಲ್ಲಿ ವಾಯುವ್ಯ. ಸೊ ಏನಪ್ಪಾ ಅಂತಂದ್ರೆ ನಮ್ಮ ಭಾರತದ ಏನು ದಿಕ್ಕುಗಳಂತ ಹೇಳ್ತೀವಿ ನಾವೆಲ್ಲ. ಸೊ ಇವು ದಿಕ್ಕುಗಳನ್ನ, ಸೊ ಈ ದಿಕ್ಕುಗಳನ್ನ ನಾವು ಇದು ಕೋಡು ಕೂಡ ನಿಮ್ಗೆ ಗೊತ್ತೈತಿ, ಉ ಇ ಪೋ ಆದ ನೈ ಪವ, ಹೌದೇನಿಲ್ಲ? ಉ ಇ ಪೋ ಆದ ನೈ ಪವ. ಸೊ ಇದು ಕೋಡ್ ತಮ್ಮೆಲ್ಲರಿಗೂ ಗೊತ್ತೈತಿ ಅದು, ಹೌದೇನಿಲ್ಲ? ಸರಿ, ಹಾಗಾದ್ರೆ ಈಗ ಏನ್ ಮಾಡ್ತೀವಪ್ಪ ಅಂತಂದ್ರೆ ಭಾರತದ ಈಗಾಗಲೇ 28 ರಾಜ್ಯಗಳ ಬಗ್ಗೆ ನಿಮ್ಗೆ ಗೊತ್ತಾಗೈತಿ ಎಲ್ಲಾನು, ಹೌದಾ? ಇಲ್ಲಿ ನೋಡ್ರಿ, ಸೊ ಇದು ನಾವ್ ಒಂದ್ ಸ್ವಲ್ಪ ಈ ಕಡೆಯಿಂದ ಈಗ ಭಾಗವನ್ನು ಮಾಡೋಣ, ಈ ಕಡೆ ಒಂದು ಈ ರೀತಿ ಮಾಡ್ಕೊಳ್ಳೋಣ, ಸರಿನಾ? ಸೊ ಈ ಕಡೆ ಇಲ್ಲಿ ಯಾವ ಸಮುದ್ರ ಐತಿ? ಅರಬ್ಬಿ ಸಮುದ್ರ ಐತಿ, ಹೌದೇನಿಲ್ಲ? ಅರಬ್ಬಿ ಸಮುದ್ರ. ಇಲ್ಲಿ ಯಾವ್ದೈತಿ ಸಮುದ್ರ? ಯಾವ ಕೊಲ್ಲಿ? ಬಂಗಾಳ ಕೆಳಗ ಹಿಂದೂ ಮಹಾಸಾಗರ. ಯಾವ ಮಹಾಸಾಗರ? ಹಿಂದೂ ಮಹಾಸಾಗರ, ಹೌದೇನಿಲ್ಲ? ಸೊ ಇಷ್ಟೇನಪ್ಪಾ ಅಂತಂದ್ರೆ ನಮ್ಗ ಕರಾವಳಿ ತೀರ ಪ್ರದೇಶ ಕೆಳಗಡೆ, ಕೆಳಗಿನ ದಕ್ಷಿಣ ಕಡೆ ಏನೈತಪ್ಪ ಅಂತಂದ್ರೆ ಕರಾವಳಿ ಐತಿ. ಭಾರತದ ಒಂದು ದಕ್ಷಿಣಕ್ಕೆ ಏನೈತಿ? ಕರಾವಳಿ ತೀರ ಪ್ರದೇಶ ಐತಿ. ಮ್ಯಾಲ ಏನಪ್ಪ ಅಂತಂದ್ರೆ ಇದು ಉತ್ತರದ ಮೈದಾನ ಮತ್ತು ಉತ್ತರದ ಪರ್ವತ ಮತ್ತು ಪರ್ಯಾಯ ಪ್ರಸ್ಥಭೂಮಿ ಕೂಡ ಇಲ್ಲಿ ಮ್ಯಾಲ ಕಂಡು ಬರ್ತಕ್ಕಂಥದ್ದು. ಕೇವಲ ದಕ್ಷಿಣ ಭಾರತದ ಕಡೆಗಿನ ಏನೈತಪ್ಪ ಅಂತಂದ್ರ ಕರಾವಳಿ ತೀರ ಪ್ರದೇಶ ಐತಿ. ಸೊ ನಮಗೊಂದು ಐಡಿಯಾ ಬರಬೇಕು, ಸಮುದ್ರಗಳು ಸಾಗರಗಳು ಒಂದು ಎಳೆ ಕಂಡು ಬರ್ತಾವ ಅಂತ ಹೇಳಿದ್ರೆ ದಕ್ಷಿಣ ಭಾರತದ ಕಡೆನ ಬರ್ತಾವ ಅನ್ನೋ ಮೈಂಡ್ ಸೆಟ್ ಇರ್ಬೇಕು. ಭಾಳ ಮಂದಿ ಏನಾರ ನೀನ್ ಹೇಳತ್ತಿದ್ರಿ ಏನಂತಂದ್ರೆ ಒಬ್ಬರು ಜಮ್ಮು ಕಾಶ್ಮೀರ ಮ್ಯಾಲ ಆ ಕಡೆ ಹೇಳಾಕತ್ತಿದ್ರಿ, ಆ ಕಡೆ ಇಲ್ಲವೇ ಇಲ್ಲ. ಭಾರತದ ನಕ್ಷೆಯನ್ನು ನೋಡಿದ್ರೆ ಸಾಕು ನಮಗ ಕರಾವಳಿ ತೀರ ಪ್ರದೇಶ ದಕ್ಷಿಣ ಭಾಗಕ್ಕೆ ಬರ್ತಾವ, ಅಲ್ಲಿ ಎಲ್ಲಿ ಬರಂಗಿಲ್ಲ. ದಕ್ಷಿಣ ಭಾರತಕ್ಕೆ ಇರ್ತಕ್ಕಂತಹ ರಾಜ್ಯಗಳು ಅಷ್ಟೇ ಏನಪ್ಪಾ ಅಂತಂದ್ರೆ ಕರಾವಳಿ ತೀರ ಪ್ರದೇಶನ ಹೊಂದಿರತಕ್ಕಂಥವುಗಳು, ಹೌದೇನಿಲ್ಲ? ಸೊ ನಿನ್ನೆ ತರಗತಿಯೊಳಗೆ ನಾ ಹೇಳಿದ್ದೇನೆ ಏನಪ್ಪಾ ಅಂತ ಹೇಳಿದ್ರೆ ಭಾರತದ ಒಟ್ಟು ಎಷ್ಟು ರಾಜ್ಯಗಳು ಕರಾವಳಿ ತೀರ ಪ್ರದೇಶನ ಹೊಂದಿದ್ದಾವೆ ಅಂತಂದ ಎಷ್ಟ? 9 ರಾಜ್ಯಗಳು. 9 ರಾಜ್ಯಗಳು ಏನಾಗಿದಾವ? ಕರಾವಳಿ ತೀರ ಅಂದ್ರೆ ಕರಾವಳಿ ತೀರ ಅಂತಂದ್ರೆ ಏನಂತ ಹೇಳಿತ್ತು? ಸಾಗರಗಳ ಜೊತೆ ಸಮುದ್ರಗಳ ಜೊತೆ ತನ್ನ ಗಡಿಯನ್ನ ಹಚ್ಚಿಕೊಂಡಿರ್ತಕ್ಕಂಥ ಭಾರತದ ಎಷ್ಟು ರಾಜ್ಯಗಳು? 9 ರಾಜ್ಯಗಳು. 9 ರಾಜ್ಯಗಳು ಏನ್ ಮಾಡ್ಕೊಂಡಪ್ಪ ಅಂತಂದ್ರ ಕರಾವಳಿ ತೀರ ಪ್ರದೇಶವನ್ನ ಹೊಂದಿದಾವ ಅಂತಂದ. ಅವೆಲ್ಲಾ ರಾಜ್ಯಗಳು ಕರಾವಳಿ ತೀರ ಪ್ರದೇಶಗಳು ಎಲ್ಲೆಲ್ಲಿ ಬರ್ತಾವ ಅನ್ನೋದು ನಮ್ಮ ಒಂದೊಂದು ಸ್ವಲ್ಪ ಐಡಿಯಾ ಐತಿ ಹಿಂದಿನ ತರಗತಿ ಒಳಗೆ, ಗೊತ್ತೈತೇನಿಲ್ಲ? ಸೊ ಅದೇ ರೀತಿಯಾಗಿ ಭಾರತದ ಜೊತೆಗೆ ಗಡಿಯನ್ನು ಹೊಂದಿರತಕ್ಕಂಥ ರಾಷ್ಟ್ರಗಳ ಸಂಖ್ಯೆ 9. ನೋಡಿ, ರಾಜ್ಯಗಳ ಸಂಖ್ಯೆನೂ 9, ರಾಷ್ಟ್ರಗಳ ಸಂಖ್ಯೆನೂ 9, ಹೌದೇನಿಲ್ಲ? ರಾಷ್ಟ್ರಗಳು ಭಾರತದ ಜೊತೆ ಗಡಿಯನ್ನ ಹೊಂದಿರತಕ್ಕಂತಹ ರಾಷ್ಟ್ರಗಳು ಎಷ್ಟ? 9. ಭಾರತದ ರಾಜ್ಯಗಳು 28 ರಾಜ್ಯಗಳು ತಿಳಿತಲ್ಲ, 8 ಕೇಂದ್ರಾಡಳಿತ ಪ್ರದೇಶ ತಿಳಿತಲ್ಲ. ಸೊ ಇದರಲ್ಲಿ 9 ರಾಜ್ಯಗಳು ಏನಾಗಿದಾವ? ಕರಾವಳಿ ತೀರ ಹೊಂದಿರಿಸಿದಾವ. ಅಲ್ಲಿ ಮತ್ತ ಅದ್ರ ಜೊತೆಗಿನ ಭಾರತ ಐತಿ. ಇಲ್ಲಿ ಭಾರತದ ಈಗ ನೋಡಿ, ಆಗ್ನೇಯಕ್ಕ, ವಾಯುವ್ಯಕ್ಕ, ಈಶಾನ್ಯಕ್ಕ, ನೈಋತ್ಯಕ್ಕ, ಆಮೇಲೆ ಈ ಕಡೆ ಉತ್ತರಕ್ಕ, ದಕ್ಷಿಣಕ್ಕ ಏನ್ದಾವಪ್ಪ ಅಂತ ಕೆಲವೊಂದಿಷ್ಟು ರಾಷ್ಟ್ರಗಳು ಭಾರತದ ಜೊತೆಗೆ ತನ್ನ ಗಡಿಯನ್ನ ಹಂಚ್ಕೊಂಡಾವನಿಲ್ಲ. ಹಂಗ ಗಡಿಯನ್ನ ಹಂಚ್ಕೊಂಡಿರ್ತಕ್ಕಂಥ ರಾಷ್ಟ್ರಗಳ ಸಂಖ್ಯೆ 9 ಅಂತ ಹೇಳಿದ್ವಿ, ಹೌದೇನಿಲ್ಲ? ಸೊ ಹಾಗಾದ್ರೆ ಈಗ ಭಾರತದ ಒಂದು ನಕ್ಷೆಯಲ್ಲಿ ನಾವು ನೋಡೋದಾದ್ರೆ ವಾಯುವ್ಯ ಯಾವ ಭಾಗಕ್ಕೆ ಬರ್ತೈತಿ ಇಲ್ಲಿ? ಇಲ್ಲಿ. ಸೊ ಹಾಗಾದ್ರೆ ಇಲ್ಲಿ ಯಾವ್ದಕ್ಕಿದ? ವಾಯುವ್ಯ. ಸೊ ಇಲ್ಲಿ ವಾಯುವ್ಯದಲ್ಲಿ ಬರ್ತಕ್ಕಂಥ ರಾಷ್ಟ್ರ ಯಾವ್ದಪ್ಪ ಅಂತಂದ್ರ ಪಾಕಿಸ್ತಾನ. ಇಲ್ಲಿ ಪಾಕಿಸ್ತಾನ ಬರ್ತೈತಿ. ಇಲ್ಲಿ ಪಾಕಿಸ್ತಾನದ ಸ್ವಲ್ಪ ಮ್ಯಾಲ ಏನ್ ಬರ್ತೈತಿ? ಅಫ್ಘಾನಿಸ್ತಾನ ಬರ್ತೈತಿ. ಯಾವ ಸ್ಥಾನ? ಸೊ ಹೌದು. ಹಾಗಾದ್ರೆ ಉತ್ತರಕ್ಕೆ ಯಾವ್ದು ಬರ್ತೈತಿ ಇಲ್ಲಿ? ಚೀನಾ ಬರ್ತೈತಿ. ಓಕೆ, ಚೀನಾ ಬರ್ತೈತಿ. ಸಣ್ಣ ಇಲ್ಲಿ ಯಾವ್ದು ಬರ್ತೈತಿ? ನೇಪಾಳ. ಹೌದಾ? ಇಲ್ಲಿ ಯಾವ್ದು ಬರ್ತೈತಿ? ಯಾವ್ದು? ಭೂತಾನ್. ಹೌದಾ? ಸೊ ಇದು ಭೂತಾನ್ ಅಂತಂದು ಹೇಳ್ತೀವಿ, ಹೌದೇನಿಲ್ಲ? ಸೊ ಇಲ್ಲಿ ಏನಪ್ಪಾ ಅಂದ್ರೆ ಉತ್ತರಕ್ಕೆ ಬರ್ತಕ್ಕಂಥ ರಾಷ್ಟ್ರ, ಈಶಾನ್ಯಕ್ಕೆ ಬರ್ತಕ್ಕಂಥ ರಾಷ್ಟ್ರಗಳು, ಉತ್ತರ ಭಾಗದಲ್ಲಿ ಈಶಾನ್ಯಕ್ಕೆ ಬರ್ತಕ್ಕಂಥ ರಾಷ್ಟ್ರಗಳು ಒಂದು ಚೀನಾ, ಒಂದು ನೇಪಾಳ, ಇನ್ನೊಂದು ಭೂತಾನ್. ಇನ್ನು ಪೂರ್ವಕ್ಕೆ ಬರ್ತಕ್ಕಂಥ ರಾಷ್ಟ್ರಗಳು ಇಲ್ಲಿ ಯಾವ್ದು ಬರ್ತೈತಿ?
ಯಾವ್ದ? ಬಾಂಗ್ಲಾದೇಶ. Very good. ಇಲ್ಲಿ ಪೂರ್ವಕ್ಕೆ ಐತದಲ್ಲ ಇದ. ಸೊ ಬಾಂಗ್ಲಾದೇಶ. ಇನ್ನು ಮಯನ್ಮಾರ ಒಂದ್ ಬರ್ತೈತಿ, ಇಲ್ಲಿ ಬರ್ತೈತಿ. ಎಸ್, ಇಲ್ಲಿ ಯಾವ್ದು ಬರ್ತೈತಿ? ಮಯನ್ಮಾರ. ಯಾವ ಮಾರ? ಎಸ್, ಮಯನ್ಮಾರ ಅಂತಕ್ಕಂಥ ರಾಷ್ಟ್ರ ಇಲ್ಲಿ ಬರ್ತೈತಿ, ಹೌದೇನಿಲ್ಲ? ಸೊ ಇಲ್ಲಿ ಸ್ವಲ್ಪ ದಕ್ಷಿಣಕ್ಕೆ ಜೊತೆಗಿನ ಇಲ್ಲಿ ಯಾವ್ದಕ್ಕೆ ಬರ್ತೈತಿ ಇಲ್ಲಿ? ಎಸ್, ಯಾವ್ದಕ್ಕಿದ? ಆಗ್ನೇಯ ಬರುತ್ತೆ, ಹೌದೇನಿಲ್ಲ? ಈ ಕಡೆ ಭಾಗ ಯಾವ್ದದ? ಆಗ್ನೇಯ. ಇಲ್ಲಿ ನೋಡ್ರಿ, ಇಲ್ಲಿ ಐತಿ. ಸೊ ನೋಡ್ರಿ, ಭಾರತ ಹಿಂಗ ಇಲ್ಲಿ ಕಡೆ ಹಿಂಗ ಐತನಿಲ್ಲ. ಸೊ ಪಶ್ಚಿಮ, ಪೂರ್ವ, ಉತ್ತರ, ದಕ್ಷಿಣ. ಇಲ್ಲಿ ವಾಯುವ್ಯ ಐತಿ ಅಂದ್ರೆ ಇಲ್ಲಿ ಬರ್ತೈತಿ ವಾಯುವ್ಯ, ಇಲ್ಲಿ ಈಶಾನ್ಯ ಬರ್ತೈತಿ, ಆಮೇಲೆ ಇಲ್ಲಿ ಪೂರ್ವ ಬರ್ತೈತಿ, ಹೌದೇನಿಲ್ಲ? ಇಲ್ಲಿ ಪೂರ್ವ ಬರ್ತೈತಿ, ಇಲ್ಲಿ ಪಶ್ಚಿಮ ಬರ್ತೈತಿ, ಹೌದೇನಿಲ್ಲ? ಇನ್ನು ಆಗ್ನೇಯ ಇಲ್ಲಿ ಬರ್ತೈತೇನಿಲ್ಲ? ಇಲ್ಲಿ ಆಗ್ನೇಯ ಬತ್ತು, ಇಲ್ಲಿ ಯಾವ್ದು ಬರ್ತೈತಿ? ಯಾವ್ದಕ್ಕಿದ? ನೈಋತ್ಯ ದಿಕ್ಕು ಬತ್ತು, ಹೌದೇನಿಲ್ಲ? ಸೊ ಇಷ್ಟೇನಪ್ಪ ಅಂತಂದ್ರ ನಮಗ ಯಾವ್ಯಾವ ರಾಷ್ಟ್ರಗಳು ಎಲ್ಲೆಲ್ಲಿ ಬರ್ತಾವ. ಸ್ವಲ್ಪ ಇಲ್ಲಿ ಶ್ರೀಲಂಕಾ ಒಂದ್ ಬತ್ ಕೆಳಗಿಲ್ಲಿ ಆಗ್ನೇಯಕ್ಕೆ ಯಾವ್ದು ಬತ್ತಪ್ಪ ಅಂತಂದ್ರ ಶ್ರೀಲಂಕಾ ರಾಷ್ಟ್ರ ಬರ್ತೈತಿ. ಇನ್ನೊಂದು ಯಾವ್ದಪ್ಪ ಅಂತ ಮಾಲ್ಡೀವ್ಸ್ ಕೂಡ. ಯಾಕಂದ್ರೆ ಮಾಲ್ಡೀವ್ಸ್ ಇದೇನೈತಿ ದಕ್ಷಿಣದ ಭಾಗ ಇದ. ಸೊ ಇದೇ ಒಂದು ಈ ಒಂದು ಅವಧಿ ಒಳಗಡೆ ಇಲ್ಲಿ ಏನು ಬರ್ತದೆ ಏನಪ್ಪಾ ಅಂತಂದ್ರ ಮಾಲ್ಡೀವ್ಸ್ ಬರ್ತೈತಿ. ಹೀಗಾಗಿ ಅದನ್ನು ಕೂಡ ನಾವು ಆಗ್ನೇಯ ಭಾಗಕ್ಕೆ ಸೇರಿಸ್ಕೋತೀವಿ. ಸೊ ದಕ್ಷಿಣ ಭಾಗದ ಆಗ್ನೇಯಕ್ಕೆ ಏನ್ ಮಾಡ್ಕೋತೀವಪ್ಪ ಅಂತಂದ್ರೆ ನಾವು ಇಲ್ಲಿ ಒಂದು ಮಾಲ್ಡೀವ್ಸ್, ಇನ್ನೊಂದು ಶ್ರೀಲಂಕಾ ದೇಶಗಳು ಬರ್ತಾವ. ಯಾವ ರಾಷ್ಟ್ರ ಬರ್ತೈತಿ? ಶ್ರೀಲಂಕಾ. ಇಲ್ಲಿ ಜಾಗ ಇಲ್ಲ, ಅದಕ್ಕಾಗಿ ಇಲ್ಲಿ ಬರ್ತಿರ್ತಾನ. ಸೊ ಶ್ರೀಲಂಕಾ ಯಾವ ಲಂಕಾ? ಸೊ ನಾವು ಮಹಾಭಾರತದ ಕಥೆ ಒಳಗ ಲಂಕಾಧಿಪತಿ ರಾವಣನು ಕೂಡ ಶ್ರೀಲಂಕಾ ರಾಜ್ಯದವನು, ಹೌದೇನಿಲ್ಲ? ಎಸ್. ಸೊ ಈ ರೀತಿ ತಮ್ಮೆಲ್ಲರಿಗೂ ಗೊತ್ತಾಗೈತೆ. ಹಂಗಾದ್ರೆ ಇಲ್ಲಿ ಸ್ವಲ್ಪ ನಾ ಯಾವ್ದು ಬರ್ತೈತಪ್ಪ ಅಂದ್ರೆ ಮಾಲ್ಡೀವ್ಸ್ ಬರ್ತೈತೆ. ಇಲ್ಲಿ ಯಾವ್ದಿದ? ಮಾಲ್ಡೀವ್ಸ್, ಹೌದೇನಿಲ್ಲ? ಸೊ ಹಾಗಾದ್ರ ಇವು ಯಾವ ರಾಷ್ಟ್ರಗಳದ? ಇವು ಆಗ್ನೇಯ ರಾಷ್ಟ್ರಗಳು. ಸರಿ. ಸೊ ಲೆಕ್ಕ ಮಾಡೋಣ, 9 ರಾಷ್ಟ್ರಗಳು ಭಾರತದ ಜೊತೆಗೆ ಗಡಿಯನ್ನು ಹೊಂದ್ಕೊಂಡಿರ್ತಕ್ಕಂಥ ರಾಷ್ಟ್ರ ಅಂತ ಹೇಳಿದ್ರು. ಭಾರತದ ಜೊತೆಗೆ ಗಡಿಯನ್ನು ಹೊಂದಿರತಕ್ಕಂಥ ರಾಷ್ಟ್ರಗಳ ಸಂಖ್ಯೆ 9. ಹಾಗಾದ್ರೆ ಎನ್ಸುನ? ಸೊ ಇದು ಒಂದೇದು, ಪಾಕಿಸ್ತಾನ 1, ಅಫ್ಘಾನಿಸ್ತಾನ 2, ಚೀನಾ 3, ನೇಪಾಳ 4, ಭೂತಾನ್ 5, ಆಮೇಲೆ ಬಾಂಗ್ಲಾದೇಶ 6, ಮಯನ್ಮಾರ 7, ಶ್ರೀಲಂಕಾ, ಮಾಲ್ಡೀವ್ಸ್. ಹಾಗಾದ್ರ ಭಾರತದ ಜೊತೆಗೆ ಗಡಿಯನ್ನು ಹೊಂದಿರತಕ್ಕಂಥ ಒಟ್ಟು ರಾಷ್ಟ್ರಗಳ ಸಂಖ್ಯೆ 9. ಫಿನಿಶಾ? ಸೊ 9 ರಾಷ್ಟ್ರಗಳು ಗೊತ್ತಾದು. ಇನ್ನು ಅದೇ ರೀತಿಯಾಗಿ ನಾ ಹೇಳಿದ್ನಲ್ಲ, ಸೊ ಈ ಕಡೆದ ನಾವ್ ಏನಂತ ಕರಿತೀವಪ್ಪ ಅಂತಂದ್ರೆ ಈ ಭಾಗಕ್ಕ ಇದು ಯಾವ್ದು ಪಶ್ಚಿಮ ಅಂತ ಹೇಳಿದ್ವಲ್ಲ ನಾವ. ಸೊ ಈ ಕಡೆದೆಲ್ಲ ಪಶ್ಚಿಮ, ಈ ಕಡೆದೆಲ್ಲ ಪೂರ್ವ, ಹೌದೇನಿಲ್ಲ? ಸೊ ಈ ಕಡೆದೆಲ್ಲ ಏನಿದೆ? ಪೂರ್ವ. ಈ ಕಡೆದೆಲ್ಲ ಏನಿದೆ? ಪಶ್ಚಿಮ. ಅರ್ಥ ಆಗತೈತಿ ನೋಡ್ರಿ, ಇಲ್ಲಿಂದ ಇಲ್ಲಿ ತನಕ ಇದೆಲ್ಲ ಪಶ್ಚಿಮ, ಈ ಕಡೆಯಿಂದ ಎಲ್ಲ ಈ ಕಡೆದೆಲ್ಲ ಇದೆ ಪೂರ್ವ, ಹೌದೇನಿಲ್ಲ? ಹಾ. ಸೊ ಇಲ್ಲಿ ನೋಡ್ರಿ, ಇದು ಯಾವ್ದು ರಾಜ್ಯ? ಮನ್ಯದ ಗುಜರಾತ್, ಇಲ್ಲಿ ಮಹಾರಾಷ್ಟ್ರ, ಇಲ್ಲಿ ಗೋವಾ, ಇಲ್ಲಿ ಕರ್ನಾಟಕ, ಇಲ್ಲಿ ಕೇರಳ. ಇಲ್ಲಿ ತಮಿಳ್ನಾಡು, ಇಲ್ಲಿ ತಮಿಳ್ನಾಡು. ಹೌದಾ? ತಮಿಳ್ನಾಡ ಯಾವ ಕಡೆ ಬರ್ತೈತಿ? ಪೂರ್ವಕ್ಕೆ ಬರ್ತೈತಿ, ಹೌದೇನಿಲ್ಲ? ತಮಿಳ್ನಾಡು ಆಗೋಣ ಒಡಿಸ್ಸಾ, ಒಡಿಸ್ಸಾ ಆಗೋಣ ಆಂಧ್ರ. ಫಸ್ಟ್ ಇಲ್ಲಿ ಆಂಧ್ರ ಪ್ರದೇಶ, ಇಲ್ಲಿ ಫಸ್ಟ್ ಇದು ಯಾವ್ದಿದು? ಆಂಧ್ರ ಪ್ರದೇಶ. ಇಲ್ಲಿ ಒಡಿಸ್ಸಾ, ಒಡಿಸ್ಸಾ ಆಗೋಣ ಈ ಕಡೆ ಇದಲ್ಲ ಪಶ್ಚಿಮ ಬಂಗಾಳ, ಪಶ್ಚಿಮ ಬಂಗಾಳ. ಹೌದೇನಿಲ್ಲ? ಸೊ ಇದೆಲ್ಲ ಏನಪ್ಪಾ ಅಂತಂದ್ರೆ ಎಷ್ಟು ರಾಜ್ಯಗಳು ಹಂಗಾರ? ಒಂದೇ ರಾಜ್ಯ ಯಾವ್ದು? ಗುಜರಾತ್. ಓಕೆ, ಮಹಾರಾಷ್ಟ್ರ, ಗೋವಾ.
ಕರ್ನಾಟಕ.
ಯಾವ ಟಕ? ಯಾವ ಟಕ? ಓಕೆ, ಐದನೇದ ಕೇರಳ. ನೆಕ್ಸ್ಟ್ ಆರನೇದ ತಮಿಳ್ನಾಡು. ಓಕೆ, ನೆಕ್ಸ್ಟ್ ಯಾವ ಪ್ರದೇಶ? ಓಕೆ, ಯಾವ? ಒಡಿಸ್ಸಾ, ಒಡಿಸ್ಸಾ. ಓಕೆ, ನೆಕ್ಸ್ಟ್ ಎಷ್ಟನೇದದು? ಓಕೆ, 9 ರಾಷ್ಟ್ರಗಳು,
ಕೇಂದ್ರ.
9 ಪ್ರದೇಶಗಳು. ಹೌದೇನು? ಭಾರತದ 9 ರಾಜ್ಯಗಳು, ಭಾರತದ 9 ರಾಜ್ಯಗಳು ಏನಾಗಿದಾವಪ್ಪ ಅಂತಂದ ಹೇಳಿದ್ರೆ ಕರಾವಳಿ ತೀರ ಪ್ರದೇಶದ ಹೊಂದಿದಾವ. ಇನ್ನ 9 ರಾಷ್ಟ್ರಗಳು ಭಾರತದ ಜೊತೆಗೆ ಗಡಿ ಹೊಂದಿದಾವ. ಸೊ 9 ರಾಷ್ಟ್ರದೊಳಗ 7 ರಾಷ್ಟ್ರಗಳು ಭೂಗಡಿನ ಹೊಂದಿದಾವ. 7 ರಾಷ್ಟ್ರಗಳು ಎಷ್ಟಿದಾವ? ಭೂಗಡಿ ಹೊಂದಿದಾವ. ಭೂಗಡಿ ಅಂದ್ರ ಭೂಮಿಯ ಪ್ರದೇಶವನ್ನ ಗಡಿಯನ್ನು ಹಚ್ಕೊಂಡಿರ್ತಕ್ಕಂಥವು. ಭೂ ಪ್ರದೇಶವನ್ನ ಗಡಿಯನ್ನು ಹಚ್ಕೊಂಡಿರ್ತಕ್ಕಂಥ ರಾಷ್ಟ್ರಗಳ ಸಂಖ್ಯೆ 7. ಜಲಗಡಿ ಪ್ರದೇಶವನ್ನ ಹೊಂದಿರ್ತಕ್ಕಂಥ ಎಷ್ಟು? 2. ಸೊ 2 ರಾಷ್ಟ್ರಗಳು. ಸೊ ಭೂಗಡಿ ಯಾವುದು, ಜಲಗಡಿ ಯಾವುದು ಈಗ ಗೊತ್ತಾಗೈತಿ ನಿಮಗೆ, ಅರ್ಥ ಆಗೈತಿ? ಸೊ ಹಾಗಾದ್ರೆ ಜಲಗಡಿ ಅಂದ್ರೆ ಯಾವ ರಾಷ್ಟ್ರಗಳು ಬರ್ತಾವ? ಶ್ರೀಲಂಕಾ ಮತ್ತು Maldives. Very good. So Sri Lanka ಮತ್ತು ಮಾಲ್ಡೀವ್ಸ್ ಏನಿದಾವಪ್ಪ ಅಂತಂದ್ರ ಜಲಗಡಿಯನ್ನು ಹೊಂದಿರತಕ್ಕಂತಹ ರಾಷ್ಟ್ರಗಳು, ಸರಿನಾ? ಸೊ ಇದು ಏನಪ್ಪಾ ಅಂತಂದ್ರೆ ಭಾರತದ ಒಂದು ಗಡಿ ಪ್ರದೇಶಗಳ ಸಂಖ್ಯೆ, ಅರ್ಥ ಆಯ್ತಾ? ಸರಿ, ಹಾಗಾದ್ರೆ ನಾವ್ ಏನ್ ಮಾಡೋಣಪ್ಪ ಅಂತಂದ್ರೆ ಇಲ್ಲಿ ನೋಡಿ, ನಾನು ಈಗ ಪ್ಲಸ್ ಸಿಂಬಲ್ ಹಾಕಿದ್ದೀನಲ್ಲ, ಓಕೆ. ಸೊ ನಾವ್ ಈ ಕಡೆ ಈಗ ಏನ್ ಮಾಡಿದ್ವಿ, ಭಾರತವನ್ನ ಎರಡು ಭಾಗ ಮಾಡ್ಕೊಂಡಿವಿ. ಮ್ಯಾಗಿಂದನ ಉತ್ತರ ಭಾರತ, ದಕ್ಷಿಣ ಭಾರತ, ಹೌದೇನು? ಅದು ಗೋಳಾರ್ಧ ಭೂಮಿಯ ಮೇಲೆ ಅಷ್ಟೇ ಅದು. ಸೊ ನಾವು ಭೂಮಿಯ ಚಿತ್ರವನ್ನು ಬಿಡಿಸಿದಾಗ ಮ್ಯಾಗಿಂದ ಉತ್ತರ ಗೋಳಾರ್ಧ, ದಕ್ಷಿಣ ಗೋಳಾರ್ಧ ಅಂತ ನಾವು ಮಾಡ್ಕೋತೀವಿ. ಆದ್ರೆ ನಾವು ಇಲ್ಲಿ ಭಾರತವನ್ನು ನಕ್ಷೆಯನ್ನು ಬಿಡಿಸಿದಾಗ ಮ್ಯಾಗಿಂದ ಉತ್ತರ ಭಾರತ, ಕೆಳಗಿಂದ ದಕ್ಷಿಣ ಭಾರತ. ಅರ್ಥ ಆಗತೈತಿ? ಸರಿ. ಸೊ ನೋಡ್ರಿ, ಇಲ್ಲಿ ಪಶ್ಚಿಮ ಐತಿ, ಹೌದಿಲ್ಲ? ಪಶ್ಚಿಮಕ್ಕೆ ಇಲ್ಲಿ ಯಾವ್ದು ರಾಜ್ಯ ಐತಿ ಅಂತ ಹೇಳಿ ನಾನು? ಗುಜರಾತ್. ಹಾಗಾದ್ರೆ ಪಶ್ಚಿಮದ ಕೊನೆಯ ಜಿಲ್ಲೆ, ಪಶ್ಚಿಮದ ಕೊನೆಯ ಯಾವ್ದು? ಕಚ್. ಪಶ್ಚಿಮದ ಕೊನೆಯ ಜಿಲ್ಲೆ ಯಾವ್ದು? ಪಶ್ಚಿಮದ ಕೊನೆಯ ಜಿಲ್ಲೆ ಗುಜರಾತ್ನ ಕಚ್. ಪಶ್ಚಿಮದ ಕೊನೆಯ ಜಿಲ್ಲೆ ಕಚ್.
ಗುಜರಾತ್.
ಅಲ್ಲಿದ್ ಯಾವ್ದಪ್ಪ ಅಂತಂದ್ರ ಕ್ರಿಕ್ ಅಂತಕ್ಕಂಥ ಒಂದು ಸ್ಥಳ. ಯಾವ್ದು? ಕ್ರಿಕ್.
ಗುಜರಾತ್ನ ಪಶ್ಚಿಮ ಭಾಗದಲ್ಲಿರ್ತಕ್ಕಂತಹ ಒಂದು ಕೊನೆಯ ಜಿಲ್ಲೆ ಕಚ್ ಜಿಲ್ಲೆಯ ಕ್ರಿಕ್ ಅಂತಕ್ಕಂಥ ಪ್ರದೇಶ ಏನೈತಪ್ಪ ಅಂತಂದ್ರೆ ಕೊನೆಯ ಸ್ಥಳ. ಯಾವ ಭಾಗಕ್ಕ? ಪಶ್ಚಿಮ ಭಾಗ. ಪಶ್ಚಿಮ ಭಾಗ ಇಂಪಾರ್ಟೆಂಟ್, ನಮಗ್ ಗೊತ್ತಿರ್ತೈತಿ. ಗುಜರಾತ್ ಅನ್ನೋ ಒಂದು ರಾಜ್ಯ ಐತಿ ಅನ್ನೋದು ನಮ್ಗೆ ಗೊತ್ತೈತಿ. 28 ರಾಜ್ಯಗಳ ಹೆಸರು ನಮಗ್ ಗೊತ್ತದಾವ, ಅವುಗಳ ರಾಜಧಾನಿಗಳ ಹೆಸರು ತಮಗೆಲ್ಲರಿಗೂ ಗೊತ್ತದಾವ, ಹೌದೇನಿಲ್ಲ? ಸೊ ಇಲ್ಲಿ ನೋಡ್ರಿ, ಗುಜರಾತ್ ಅಂತಕ್ಕಂಥ ಒಂದು ರಾಜ್ಯ ಪಶ್ಚಿಮಕ್ಕೆ ಐತಿ. ಮತ್ತೆ ಈ ಕಡೆ ಯಾವ ರಾಷ್ಟ್ರಗಳದಾವನ್? ಮತ್ತೆ ನಮ್ಮ ಭಾರತ ನಕ್ಷೆ ಗುಜರಾತ್ ಈ ಕಡೆ ಲಾಸ್ಟ್ ಐತಿ. ಗುಜರಾತ್ನ ಒಂದು ಪಶ್ಚಿಮ ಭಾಗಕ್ಕ ಇಲ್ಲಿ ಗುಜರಾತ್ನ ಕಚ್ ಜಿಲ್ಲೆಯ ಕ್ರಿಕ್ ಅಂತಕ್ಕಂಥ ಒಂದು ಸ್ಥಳ ಪಶ್ಚಿಮ ಭಾಗದ ತುತ್ತ ತುದಿ ಅಂತ ಹೇಳ್ತೀವಿ. ಪಶ್ಚಿಮ ಭಾಗದ ತುತ್ತ ತುದಿ ಯಾವುದು? ಗುಜರಾತ್ ರಾಜ್ಯದ ಕಚ್ ಜಿಲ್ಲೆಯ ಕ್ರಿಕ್ ಅಂತಕ್ಕಂಥ ಸ್ಥಳ. ಅರ್ಥ ಆಗತೈತಿ? ಸೊ ಹಂಗ ಒಂದ್ ಸ್ವಲ್ಪ ಈ ಕಡೆ ಉಣ್ಣಲ್ರಿ, ಯಾವ ಕಡೆ? ಅದ ಆ ಕಡೆ ಯಾವ್ದ? ಪೂರ್ವ. ಇವು ಆ ಕಡೆ ಆತ. ಯಾವ್ದು ಆ ಕಡೆ? ಪೂರ್ವ. ಯಾವ್ದ ಪೂರ್ವ ಐತಪ್ಪ? ಹಾ, ಈ ಕಡೆ ಯಾವ ಭಾಗ ಐತಿ? ಪೂರ್ವ. ಸೊ ಇಲ್ಲಿ ಈ ಕಡೆ ಯಾವ್ದು ಬರ್ತೈತಪ್ಪ ಅಂತಂದ್ರೆ ಅರುಣಾಚಲ ಪ್ರದೇಶ ಬರ್ತೈತಿ. ಪೂರ್ವಕ್ಕೆ ಯಾವ್ದು ಬರ್ತೈತಿ ಇಲ್ಲಿ? ಅರುಣಾಚಲ ಪ್ರದೇಶ. ಹೌದಾ? ಈ ಅರುಣಾಚಲ ಪ್ರದೇಶದ ಇಲ್ಲಿರ್ತಕ್ಕಂತಹ ಒಂದು ಕೊನೆಯ ರಾಜ್ಯ ಈ ಕಡೆ ನೋಡಿ, ಪೂರ್ವಕ್ಕಿರ್ತಕ್ಕಂಥ ಒಂದು ರಾಜ್ಯ ಅರುಣಾಚಲ ಪ್ರದೇಶ. ಈ ಅರುಣಾಚಲ ಪ್ರದೇಶದ ಲೋಹಿತ್ ಅಂತಕ್ಕಂಥ ಒಂದು ಜಿಲ್ಲೆ ಐತಿ. ಅರುಣಾಚಲ ಪ್ರದೇಶದ ಯಾವ ಜಿಲ್ಲೆ ಐತಿ? ಲೋಹಿತ್. ಯಾವ ಜಿಲ್ಲೆ? ಲೋಹಿತ್.
ಕೊನೆಯ ಜಿಲ್ಲೆ ರೀ ಸರಿ.
ಕೊನೆಯ ಜಿಲ್ಲೆ, ಅರುಣಾಚಲ ಪ್ರದೇಶದ ಕೊನೆಯ ಜಿಲ್ಲೆ ಯಾವ್ದಪ್ಪ ಅಂತ ಹೇಳಿದ್ರೆ ಲೋಹಿತ್. ಜಿಲ್ಲೆ ಹೆಸರು ಲೋಹಿತ್, ಹೌದೇನಿಲ್ಲ? ಸೊ ಲೋಹಿತ್ ಅಂತಕ್ಕಂಥ ಒಂದು ಜಿಲ್ಲೆ ಐತಿ. ಈ ರಾಜ್ಯದೊಳಗ, ಈ ಜಿಲ್ಲೆಯ ಒಳಗ ಒಂದು ಊರೈತಿ, ಕಿಬುಚು ಅಂತಂದು.
ಹಾ ರೀ.
ಹೌದು, ಯಾವ್ದು?
ಕಿಬುಚು.
ಅರುಣಾಚಲ ಪ್ರದೇಶ ರಾಜ್ಯದ ಲೋಹಿತ ಜಿಲ್ಲೆಯ ಕಿಬೂತ್ ಅಂತಕ್ಕಂಥ ಒಂದು ಸ್ಥಳ. ಅದೇನಪ್ಪಾ ಅಂತಂದ್ರ ಪೂರ್ವಕ್ಕೆ ಇರ್ತಕ್ಕಂಥ ಕೊನೆಯ ಸ್ಥಳ, ತುತ್ತ ತುದಿ. ಯಾವ್ದ್ರದ್ದು? ಪೂರ್ವದ. ಎಸ್, ಪೂರ್ವದ ತುತ್ತ ತುದಿ ಯಾವ್ದಪ್ಪ ಅಂತ ಕೇಳಿದ್ರೆ ಯಾರಾದ್ರೆ? ಹಾ, ಅರುಣಾಚಲ ಪ್ರದೇಶದ ಲೋಹಿತ್ ಜಿಲ್ಲೆಯ ಕಿಬುಚ್ಚು ಅಂತಕ್ಕಂಥ ಒಂದು ಸ್ಥಳ ಪೂರ್ವದ ತುತ್ತ ತುದಿ. ಪಶ್ಚಿಮದ ತುತ್ತ ತುದಿ, ಪೂರ್ವದ ತುತ್ತ ತುದಿ. ಸೊ ಗೊತ್ತಾಯ್ತು ನಿಮ್ಮೆಲ್ಲರಿಗೆ? ಗೊತ್ತಾಗೈತಿ? ಎಸ್. ಸೊ ನೋಡ್ರಿ, ಹಂಗ ಒಂದ್ ಸ್ವಲ್ಪ ಉತ್ತರದ ದಕ್ಷಿಣದ ನೋಡೋಣಲ್ಲ, ಹೌದೇನಿಲ್ಲ? ಉತ್ತರದ ದಕ್ಷಿಣ ನೋಡೋಣ್ರಿ. ಹಾ, ಸೊ ನೋಡ್ರಿ, ಉತ್ತರದ ತುದಿ ಇಲ್ಲಿ ಜಮ್ಮು ಮತ್ತು ಕಾಶ್ಮೀರ ಐತ್ರಿ. ಈ ಕಡೆ ಐತ್ರಿ, ಜಮ್ಮು ಮತ್ತು ಕಾಶ್ಮೀರ ಐತಿ. ಸೊ ಈ ಉತ್ತರದ ತುದಿಯನ್ನ ಜಮ್ಮು ಏನು ತುದಿ ಐತೆ ಲಾಸ್ಟ್ ಇದು ನೋಡ್ರಿ, ಪಾಯಿಂಟ್ ಐತೆ, ಪಾಯಿಂಟ್ ಮಾಡೇನಲ್ರಿ ಇಲ್ಲಿ. ಸೊ ಈ ತುದಿಯನ್ನ ನಾವು ಇಂದಿರಾ ಕೋಲ್ ಅಂತಂದು ಕರಿತೀವಿ. ಏನಂತ ಕರಿತೀವಿ? ಇಂದಿರಾ ಕೋಲ್. ಸೊ ಉತ್ತರದ ತುದಿ, ಭಾರತದ ಉತ್ತರದ ಕಟ್ಟ ಕಡೆಯ ತುತ್ತ ತುದಿ ಅಂತಂದು ಯಾವ್ದನ್ನ ಕರಿತೀವಿ ನಾವು? ಇಂದಿರಾ ಕೋಲ್. ಯಾವ ಕೋಲ? ಯಾವ ಕೋಲ?
ಇಂದಿರಾ ಕೋಲ್ ಅಂತಕ್ಕಂಥದ್ದು ಏನಪ್ಪಾ ಅಂತಂದು ಹೇಳಿದ್ರೆ ಉತ್ತರದ ತುತ್ತ ತುದಿ. ಉತ್ತರದ ತುತ್ತ ತುದಿ ಯಾವುದು? ಇಂದಿರಾ ಕೋಲ್. ಏನಪ್ಪಾ ಅಂತಂದ್ರೆ ಜಮ್ಮು ಮತ್ತು ಕಾಶ್ಮೀರದ ಒಂದು ಕೊನೆಯ ತುದಿ, ಹೌದೇನಿಲ್ಲ? ಸೊ ಜಮ್ಮು ಮತ್ತು ಕಾಶ್ಮೀರದ ಉತ್ತರದ ಕೊನೆಯ ತುದಿ ಯಾವ್ದು?
ಇಂದಿರಾ